Hi friends, Hema Raghu ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ, ಇದು ಶನಿವಾರ ಈವ್ನಿಂಗ್ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಏನು ಮಾಡ್ತಾ ಇದ್ದಾರೆ ಯಜಮಾನ್? ಏನು ಮಾಡ್ತಿದ್ಯಪ್ಪ?
ಇಲ್ಲಿ ಹಾಲು ಇಟ್ಟಿದ್ದೀನಿ.
ಹಾಂ ಹಾಂ, ಯಾಕೆ ಮುಖ ಮುಚ್ಕೊಳ್ಳೋದೇನಕ್ಕೆ?
ಬಂದ ಪಾಪ್ಕಾರ್ನ್. ಮುಖ ಮುಚ್ಕೊಳ್ಳಿಲ್ಲ, ಪಾಪ್ಕಾರ್ನ್ ಮಾಡ್ತಾ ಇದ್ದೀನಿ ಅಂದಿದ್ದು.
ಪಾಪ್ಕಾರ್ನ್ ಮಾಡ್ತಾ ಇದ್ದೀರಾ? ಈಗ ತಿನ್ಬೇಕು ಅನ್ಸುತ್ತೆ ಚಳಿಗೆ.
ನಾನು ಅವಾಗ ಅವನ ಡಾಕ್ಟ್ರು ಸುಮ್ಮನೆ ಹೇಳಿದ್ದಾರೆ, ಸುಮ್ಮ ಸುಮ್ಮನೆ ಹಾಗೆ ಇರಬೇಡ, ಏನಾದ್ರು ತಿಂತಾದ್ರು ಬೆಳಿಗ್ಗೆಯಿಂದ ಸಂಜೆವರೆಗೂ
ಹ್ಞೂ ಏನಾದ್ರು ಸುಮ್ಮನೆ ತಿಂತಾನೆ ಇರು ಅಂತ ಹೇಳವ್ರಾ?
ಹಾಂ ತಿಂತಾನೆ ಇರ್ಬೇಕು ನೀನು ಅಂತ ಹೇಳೋರು.
ಹಾಂ, ಸುಮ್ಮನೆ ಇರಬಾರ್ದಂತ.
ಬಾಯಿ ಸುಮ್ಮನಿರ ಬಿಡ್ಬೇಡ ರಘು ಅಂತ ಹೇಳಿದ್ದಾರೆ.
ಮತ್ತೆ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಯಾಕೋ ಇದು ಸುಸ್ತು, ಮೈಕೆ ನೋವು ಅಂತ ಹೇಳ್ತದೆ ಯಾಕೋ?
ಅದಕ್ಕೆ ಬೆಳಿಗ್ಗೆ ಮಧ್ಯಾಹ್ನದಿಂದ ಏನು ತಿಂದಿಲ್ವಲ್ಲ.
ಹಾಂ, ಮಧ್ಯಾಹ್ನದ ಏನು ತಿಂದಿಲ್ಲ ಅಂತ ಸುಸ್ತಾಗ್ತೈತಾ?
ಹ್ಞೂ
ಅದಕ್ಕೆ ಬ ಇದು ಏನೋ ಕಾಫಿ ಮತ್ತು ಇದನ್ನ ನಾವು ಪಾಪ್ಕಾರ್ನ್ ಅಂತೀವಿ. ರಘು ಮಾತ್ರ ಏನು ಹೇಳೋದು? ಏನು ಹೇಳಿ ರಘು?
ಪಾಪ್ಕಾರ್ನ್ ಪಾಪ್ಕಾರ್ನ್
ಹಾಂ, ಏ ಅಲ್ಲ, ಬೇರೆ ಇನ್ನೊಂದೇನು ಹೇಳ್ತಿ? ಏನು ಹೇಳ್ತಿ ಹೇಳು?
ನಿಮ್ಮ ಅಣ್ಣನ ಕಾನ್
ಅದೆಲ್ಲ ಬೇಡ ಗುರು, ನೀನು ಬೇರೆ ಏನು ಹೇಳ್ತೀರ ಹೇಳು.
ಅದೇ ಹೇಳಿದ್ದು.
ನಾನು ಯಾವಾಗಲೂ ಹೇಳ್ತಾ ಇರ್ತೀನಲ್ಲ, ಏನು ರಘು ಹಂಗಂತೀಯ ಅಂತ, ಪಾಪ್ ಕರಮ್ ಅಂತೆ.
ಅದು ಸಣ್ಣದ್ರಲ್ಲಿ, ಸಾರಿ,
ಸಣ್ಣದ್ರಲ್ಲ ಇದೆಲ್ಲ ಈಗಲೂ ಹಂಗೆ ಹೇಳ್ಬೋದೇನೋ ಅಂದ್ಕೊಂಡೆ. ಅದಕ್ಕೆ ಪೆಪ್ಪರ್ ಬೇರೆ ಹಾಕ್ಬೇಕಾ? ಅದೇ ಸಾಕಪ್ಪ.
ಟೇಸ್ಟು ಚೆನ್ನಾಗಿರುತ್ತೆ.
ಹ್ಞೂ, ಚೆನ್ನಾಗಿರುತ್ತೆ ಅಂತನಾ? ಈ ಚಳಿಗೆ ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ತಾ ಇದೆಯಂತೆ, ಅದಕ್ಕೇ ಪಾಪ್ಕಾರ್ನ್ ಮತ್ತು ಕಾಫಿ. ನಾನು ಮಾಡ್ತೀನಿ ಕಾಫಿ, ಅವ್ರೇನು ಮಾಡಲ್ಲ, ಬರೀ ಡೌಗಳು
ಹೌದು,
ಬರೀ ಡೌಗಳು, ಬರೀ ಡೌಗಳು ನಿಂದು.
ತಾನೇ.
ಖಂಡಿತ ಖಂಡಿತ.
ಹಾಂ, ಪಾಪ್ಕರಮ್ ಏನು ಪಾಪ್ಕರಮ್ಮು ಅಲ್ವಾ?
ಹ್ಞೂ, ನೀನು ಹೇಳ್ತಿರೋದಂಗೆ ಪಾಪ್ಕಾರ್ನ್.
ಚಿಕ್ಕದ್ರಲ್ಲಿ ಪಾಪ್ಕರಮ್ ಅಂತಿದ್ರಂತೆ, ನಾವೇನೋ ಪಾಪ್ಕಾರ್ನ್ ಅಂತಲೇ ಅಂತಿದ್ದಿದ್ದು ಅಪ್ಪೊಟ್ಟಿಗೆ, ನಮ್ಗೆ ಗೊತ್ತಿರೋ ಮಟ್ಟಿಗೆ. ಬೇರೇನು ಹಾಕ್ಬೇಡ, ಸಾಕು, ಅದರಲ್ಲೇ ಇರುತ್ತಪ್ಪ ಎಲ್ಲ. ಒಂದು ಪ್ಲೇಟ್ ಮುಚ್ಚಿಬಿಡುತ್ತೆ
ಇದಕ್ಕೆ ಪ್ಲೇಟ್ ಎಂತ?
ಅಲ್ವಾ? ಪ್ಲೇಟಲ್ಲಿ ಅದು ಬೇಡ, ಹಿಂಗೆ ಪ್ಲೇಟ್ ಮುಚ್ಚಿಬಿಟ್ರೆ ಆಗೋಗ್ಬಿಡುತ್ತಾ?
ಎಸ್, ಇದಕ್ಕೊಂದು ಸ್ವಲ್ಪ ಹಾಲು ಹಾಕ್ಬಿಟ್ಟು ನಂಗೆ ದೊಡ್ಡ ಲೋಟದಲ್ಲಿ ಬೇಕು ಕಾಫಿ.
ಎಷ್ಟು ದೊಡ್ಡ ಲೋಟ? ಅರ್ಧ ಲೀಟ್ರಾ?
ಇಲ್ಲ, ಇದು
ಯಾವುದು ಅಲ್ಲಿ ನೋಡಿದೆ ನಾನು ಮಾಡಿದ್ರೆ ಸ್ವಲ್ಪ ಇಟ್ಟಿದ್ದೀನಿ ಅಷ್ಟೇ ನಾನು.
ನೀವು ಹೆಂಗಾರ ಮಾಡ್ಕೊಳ್ರಿ.
ಹ್ಞೂ ಸರಿ ಆಯಿತು, ಬನ್ನಿ.
ಹಾಲು ಇದ್ದೋಯ್ತದೆ, ಉಪ್ಪತ್ತೈತೆ.
ಏನಾಗ್ತದೆ? ಇಲ್ಲ, ಕುದೀಲಿ ಸ್ವಲ್ಪ, ಚೆನ್ನಾಗಿ ಕುದಿಬೇಕು. ಯಾವಾಗಲೂ ಅಷ್ಟೇ, ಚೆನ್ನಾಗಿ ಕುದ್ರೇ ಹಾಲು ಸ್ಮೆಲ್ ಬರಲ್ಲ, ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಕಾಫಿ ಮಾಡ್ಕೊಂಬರ್ಬೇಕಾ ನಂಗೇನೆ?
ಹಾಂ ಹಾಂ,
ಸಕ್ಕರೆ ಕಾಫಿ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಆಯ್ತಪ್ಪ.
ನಂಗೆ ಮಾಡಕ್ಕೆ ಬರಲ್ಲ ಕಾಫಿದು. ಫಸ್ಟ್ ಮಾಡಿದಾಗ
ಯಾವುದೋ ಒಂದು ಅಡ್ವರ್ಟೈಸಲ್ಲಿ ಬರುತ್ತಲ್ಲ, ಕುತ್ಕೊಂಡಿರ್ತಾಳೆ ಹೆಂಡ್ತಿ, ಅದೇನೋ ಒಳಗಡೆ ಹೋಗು ನೋಡು, ಹಾಂ ಹಂಗೆ ಕಾಫಿ ಮಾಡ್ಕೊಂಬಂದ್ಬಿಡು.
ಸ್ವಲ್ಪ ಹೋಗಿದೀಯಾ ತಾನೇ ಹಾಗೆ ಅಂತ.
ನಾನು ಅದು ಡೈಲಾಗ್ ಹೊಡಿತೀನಿ, ಕುತ್ಕೊಂಡ್ಬಿಡ್ಲು ಹೋಗಿ.
ಹಾಂ, ಕುತ್ಕೊಂಬ.
ಕುತ್ಕೋತೀನಿ ಪ್ಲೀಸ್. ಕುತ್ಕೊಂಡೆ
ಹ್ಞೂ,
ಕುತ್ಕೊಂಡೆ ರಘು.
ರಘು ಹೋಗೋದು ಹೋಗಿದ್ಯಾ?
ರಘು ಹೋಗೋದಕ್ಕೆ ನೀನು ಹೇಳ್ದಂಗೆ ಹೇಳ್ಬೇಕಾ?
ಹ್ಞೂ, ಹಾಂ, ನೀನೇ ನೀ ರಘು ಅನ್ನು.
ಹಾಂ ಹಾಂ, ಹಾಂ ಹಾಂ ರಘು ಹೋಗೋದೋಗಿದ್ಯಾ ಹಾಗೆ ಎರಡು, ನಿನ್ನ ಮಾತು ಕೇಳಿಸಲ್ಲ ಅನ್ಸುತ್ತೆ ಇಲ್ಲಿ, ಅದಕ್ಕೆ ನಾನು ಹೇಳಿದ್ದು ರಿಪೀಟ್ ಮಾಡ್ತಿರೋದು.
ಹಾಂ ಅಂತೀನಿ. ಹೋಗೋದೋಗಿದ್ಯಾ, ಹಾಗೆ ಎರಡು ಲೋಟ ತಗೋ, ಫುಲ್ ಕೇಳ್ಕೊ.
ಹೋಗೋದೋಗಿದ್ಯಾ ಹಂಗೆ ಎರಡು ಕಪ್ ತಗೋ, ಸಕ್ಕರೆ ಹಾಕು, ಕಾಫಿ ಪುಡಿ ಹಾಕು.
ಅದಕ್ಕೂ ಹಂಗೆ ಹಾಕ್ಬೇಡ, ಸ್ವಲ್ಪ ಬ್ರೂ ಕಾಫಿ ಹಾಕು.
ಹ್ಞೂ
ನೀ ಬ್ರೂಗಿಂತ ಕಾನ್ಫಿಡೆನ್ಷಿಯಲ್ ಅಂತಾರಲ್ಲ
ಬ್ರೂ ಹಾಕಲ್ಲ ನೀನು. ಯಾವ್ದು ಮಾಡೋದು?
ಇದು.
ಲೆವಿಸ್ಟನಾ? ಇಲ್ಲ ಕಾಂಟಿನೆಂಟಲ್ಲೇನಾ?
ಇಲ್ಲ, ಲಿವಿಸ್ಟ.
ಲೆವಿಸ್ಟನಾ? ಓಕೆ, ಅಲ್ಲಿ ಮೇಲ್ಗಡೆ ಕಾರ್ನರಲ್ಲಿ ಹಾಕೊಂಡಂಗೆ ಮಿಕ್ಸ್ ಮಾಡ್ಕೊಂಬಂದರೆ ಬಿಸಿ ಬಿಸಿ ಕೂಡ ಕುಡಿಬೋದು.
ಎಲ್ಲಿಟ್ಟಿದ್ಯಾ ಕಾಫಿ ಪುಡಿ? ಅವನಿಗೆ
ಅವನೇನು ಕುಡಿಯಲ್ಲ. ಈಗ ಎಲ್ಲರಿಗೂ ಚಳಿಗೆ ಅಷ್ಟೇ ಸ್ವಲ್ಪ ತಲೆನೋವು ಭಾರ ಬರೋದು, ತಲೆನೋವು ಆಗೋದು, ಕೋಲ್ಡ್ ಆಗೋದು, ಇಲ್ಲ ಗಂಟ್ಲು ನೋವು ಬರೋದು, ಇಲ್ಲಾಂದ್ರೆ ಏನೋ ಒಂಥರ ಮೈಕೈ ಹೊಡೆತ ಅಂತ ಇರುತ್ತೆ. ರಘು ಸಾಧಾರಣವಾಗಿ ಹೇಳೋದೇ ಕಡಿಮೆ. ಇವತ್ತು ಯಾಕೋ ಬರ್ತಾನೆ ಹೇಳ್ಕೊಂಬಂದ್ರು, ನಂಗೆ ಯಾಕೋ ಮೈಕೈಲ್ಲ ನೋತೈತೆ, ಸುಸ್ತಾಗ್ತಾಯಿದೆ ಅಂತ. ಬಿಸಿ ಬಿಸಿ ಕಾಫಿ ಬಂತು. ನಂಗೆ ಇಷ್ಟೊಂದು ಬೇಡ ರಘು, ನಾನು ಇಷ್ಟೊಂದು ಕುಡಿಯಲ್ಲ, ನಾನು ಕಾಫಿನೇ ಕುಡಿಯಲ್ಲ. ನಿನಗೆ ತಗೊಳಪ್ಪ, ಒಂದು ಗ್ಲಾಸ್ ಕೇಳ್ತಿದ್ದಲ್ಲ, ಕುಡಿ ಅಷ್ಟು
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಿನಗೇನೆ ರಘು, ನಂಗೆ ಇಷ್ಟು ಸಾಕು. ಯಾಕಂದ್ರೆ ನಾನು ಜಾಸ್ತಿ ನಿಮಗೆ ಗೊತ್ತಲ್ಲ ಕಾಫಿ ಟೀನು ಕುಡಿಯಲ್ಲ. ಮತ್ತು ಪಾಪ್ಕಾರ್ನ್ ಬರಲೇ ಇಲ್ಲ, ನೀನು ನಿಂದೆ ಬಂದ್ಬಿಡ್ತಾಯಿದೆ ನನಗೆ.
ಯಾವುದು ನಿನ್ನ ನೀನು ಹೇಳ್ತಾ ಇದ್ಲು ನಾನಲ್ಲ.
ಹಾಂ, ಪಾಪ್ಕಾರ್ನ್ ಬರಲೇ ಇಲ್ಲ, ಬೇಗ ಬೇಗ ಬರಲಿ. ನೀವು ಚಳಿಗೆ ಚೆನ್ನಾಗಿರುತ್ತಲ್ವಾ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ. ಪ್ಲೇಟ್ಗೆ ಹಾಕೊಂಬರು, ಬಿಸಿ ಇಲ್ವಾ ರಘು? ನೀ ತಂದ್ಕೊಡ್ದಂಗೆ ಕಾಫಿನೇ ತಣ್ಣಗಾಗ್ಬಿಡುತ್ತೆ. ಏ ಕಾಫಿ ಬಿಸಿ ಇರಬೇಕು, ಜೊತೆಗೆ ಪಾಪ್ಕಾರ್ನ್ ಇರಬೇಕು. ಇಷ್ಟೊತ್ತು
ಓಕೆ, ಸೂಪರ್
ರೆಡಿನಾ? ವಾವ್ ಸೂಪರ್, ತಾಂಬ ಆಯಿತು. ನನ್ ಕೊಡಲ್ವಾ? ಮಾವು ನೀನೇ ತಿಂತ ಇದೆಯಾ?
ಸೂಪರ್ ಆಗಿದೆ.
ಸೂಪರಾಗಿದೆ ಸರಿ, ನನಗೆ ಕೊಡಲ್ವಾ?
ತೋಮ ಎಷ್ಟೊಂದು ಬೇಡ ನನಗೆ,
ಮತ್ತೆ ಕೆಳಗಿಡ್ಬೇಕು ತಾನೆ, ಇಟ್ಕೊಂಡು ಕೂತ್ಕೊಂಡ್ಬಿಟ್ರೆ ಹೆಂಗೆ?
ಬಾಯ್ ಕಡೆ.
ಇಡು ಕೆಳಗೆ.
ಹ್ಞೂ ಹ್ಞೂ ಎಷ್ಟೋ ಜನ
ನಿಮ್ಮಲ್ಲೂ ಹೀಗೇನಾ ಫ್ರೆಂಡ್ಸ್, ಚಳಿ ಬಂದರೆ ಈ ಥರ ಎಲ್ಲ ಮಾಡ್ಕೊಂಡು ತಿಂತೀರಾ?
ಎಷ್ಟೋ ಜನ ಇದು ಹೊರಗಡೆ ತಗೊಂಡು, ಅಂದರೆ ಹೊರಗಡೆ ತಗೊ ಪರ್ಚೇಸ್ ಮಾಡಿ ತಿಂತಾರೆ.
ಹ್ಞೂ
ಬಟ್ ಇದನ್ನು ನಾವು ಸಿಂಪಲಾಗಿ ಮನೆಗೆ ಮಾಡ್ಬೋದು.
ಮನೇಲಿ ಮಾಡ್ಕೊಂಡ್ರೆ ವರ್ತ್ ಅನ್ಸುತ್ತೆ ಅಲ್ವಾ?
ಸೂಪರ್. ಅದ್ರ ಪ್ಯಾಕೆಟ್ ಜೊತೆಗೆ ಸಿಂಪಲ್ ಒಂದು ಸ್ವಲ್ಪ ಪೆಪ್ಪರು, ಸಾಲ್ಟ್ ಬೇಡ, ಪೆಪ್ಪರ್ ಮಾತ್ರ ಇರಬೇಕು.
ಹ್ಞೂ ಸಾಲ್ಟು ಪೆಪ್ಪರು ಏನಾದ್ರು. ಹ್ಞೂ
ತಪ್ಪಿದ್ರೆ ಇಲ್ಲ ಖಾರದ ಪುಡಿ, ನಮ್ಗೆ ಖಾರ ಬೇಕು ಸ್ವಲ್ಪ ಖಾರ. ನಾ ಪೆಪ್ಪರ್ ಉದುರಿಸ್ಕೊಂಡಿದ್ದೀನಿ, ಸಾಕು.
ಸಾಕಾ?
ಹ್ಞೂ
ಹ್ಞೂ ಸರಿನಪ್ಪ, ಆಯ್ತು ತಿನ್ನೋಣ ಈಗ.
ಹ್ಞೂ ಸುರೋಜ್
ಹ್ಞೂ <laughs> ಸರಿ ಫ್ರೆಂಡ್ಸ್, ಬಾಯ್. ನೋಡಿ ಫ್ರೆಂಡ್ಸ್, ಇವಾಗ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಎಷ್ಟಾಗಿದೆ ರಘು ಟೈಮ್ ಇವಾಗ? ಒಂಬತ್ತು ಗಂಟೆನಾ?
ಸೇಮ್. ಹಾಂ, ನೆನ್ನೆ ಎಷ್ಟಾಗಿತ್ತು ಅಷ್ಟೇ. ಚಳಿ ನಡಗಿಸ್ತಾವೆ ಹತ್ತು
ಚಳಿ ಇಲ್ಲ ಚಳಿ ಇಲ್ಲ ಅಂದಿದೆ, ಸಿಕ್ಕಾಪಟ್ಟೆ ಚಳಿ ಇದೆ. ಹೊರಗೆ ಬಂದಾಗ ಗೊತ್ತಾಗುತ್ತೆ ನನಗೆ.
ಹತ್ತು ಏ ಗೇಟ್ ಕಚ್.
ಒಂದು ನಿಮಿಷ, ಎಲ್ಲ ಚಳಿ ಇದೆಯಾ ಚಳಿ ಇದೆಯಾ ಅಂತ ಕೇಳ್ತಾ ಇರ್ತೀರಾ. ನಾನು ಇಲ್ಲ ಸ್ವಲ್ಪ ಇದೆ, ಮೀಡಿಯಮ್ ಆಗಿದೆ ಅಂತ ಹೇಳ್ತಾ ಇರ್ತೀನಿ. ಬಟ್ ತುಂಬಾ ಚಳಿ ಇದೆ, ಸಿಕ್ಕಾಪಟ್ಟೆನೆ ಸಿಕ್ಕಾಪಟ್ಟೆ ಚಳಿ ಇದೆ.
ಹೇಗಿದೆ ಜೀವನ?
ನಾನು ಸ್ವೆಟ್ರು ಟೋಪಿ ಏನೂ ಹಾಕೊಂಬಂದಿಲ್ಲ, ನಡುಗ್ತಾ ಇದೀನಿ ಹೆಂಗೇನೆ.
ಎಲ್ಲ ಕೇಳ್ತಾರೆ ಹೇಗಿದೆ ಜೀವನ.
ನೋಡಿ ಸ್ವಾಮಿ ದೇವಸ್ಥಾನ, ನನ್ನ ಕಣ್ಣಲ್ಲಿ ನೀರು ಬರ್ತಾ ಇದೆ ಮತ್ತು ಮಾತಾಡ್ಲಿಕ್ಕೆ ಕೂಡ ಆಗ್ತಿಲ್ಲ, ಅಷ್ಟು ಚಳಿ ಇದೆ. ಸ್ವಾಮಿ ದೇವಸ್ಥಾನ ತೋರಿಸ್ತೀನಿ ರೀ. ಆಲ್ರೆಡಿ ಒಂದು ಒಂಬತ್ತು ಗಂಟೆ ಆಗಿದೆ, ಇನ್ನೂ ಪೂಜೆ ನಡೀತಾ ಇದೆ. ದೇವಸ್ಥಾನ ಓಪನ್ ಇದೆ, ದೇವಸ್ಥಾನ ಒಳಗಡೆ ಹೋಗ್ಬಿಟ್ಟು ಬರ್ತೀನಿ. ದೇವಸ್ಥಾನದ ಒಳಗಡೆ ಏನು ವಿಡಿಯೋ ಮಾಡಕ್ ಹೋಗಲ್ಲ, ಇಲ್ಲೇ ದೇವ್ರು ತೋರಿಸ್ತೀನಿ. ನಮಸ್ಕಾರ ಮಾಡ್ಕೊಳ್ಳಿ ಪ್ಲೀಸ್, ಓಕೆನಾ?
ಆಯ್ತು ನೋಡಿ.
ಪ್ರಸಾದನೂ ಸಿಕ್ತು, ಆ ದೇವ್ರ ದರ್ಶನನೂ ಸ್ವಾಮಿ ದರ್ಶನನೂ ಕೂಡ ಆಯಿತು, ಎಲ್ಲ ಆಯಿತು. ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, bye.